ನೋಡಿ, ಈ ಒಂದು ಅನ್ನಪೂರ್ಣೇಶ್ವರಿ ನೋಡಿ, ಇನ್ನು ಈ ಒಂದು ವಸತಿ ಗೃಹ. ಸೊ ಇಲ್ಲಿ ಬಂದಿದ್ದೀವಿ ನೋಡಿ. ಇದು ಯಾವ್ಯಾವ ದೇಶದ್ದು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ದೇಶದ ಕರೆನ್ಸಿ ಇಲ್ಲಿದೆ. ಇದ್ಯಾವುದು ಇದು? ಕಳಸ ಗ್ರಾಮ ಪಂಚಾಯಿತಿ ಬಲಿಗೆ ಪ್ರಾಮಾಣಿಕರ ತಂಗುದಾಣ.
ಬಳಿಗೆ ಪ್ರಯಾಣಿಕರ
ದಯವಿಟ್ಟು ಕ್ಷಮೆಯಲ್ಲಿ, ಪ್ರಯಾಣಿಕರ ತಂಗುದಾಣ. ಇದೆಲ್ಗೋಗುತ್ತೆ?
ಅದೇ ಅದೇ
ಬಲಿಗೆ ಟೀ ಪಾಯಿಂಟ್ ಅಂತೆ. ಗಾಳಿಗುಡ್ಡ ಕ್ಯಾತನ್ಮಕ್ಕಿ
ಅದೇ ಅವ್ರ ಬಳಿಗೆ, ಇದು ಬಳಿಗೆ ಊರು ಇಲ್ಲಿ ಬಲಿಗೆ ಊರಿಗೆ ಹೋಯ್ತದೆ
ಊರಾ? ಇದು ಕ್ಯಾತನ್ಮಕ್ಕಿ. ಓಕೆ, ಗಾಳಿಗುಡ್ಡ ಯಾವುದು?
ಅದೇ ಹೆಸರು.
ಓ, ನಾವು ಹೋಗಿದ್ಮಲ್ಲ ಅದೇ. ಹಾಂ, ಓಕೆ ಓಕೆ. ಹ್ಞೂ
ಊರ ಹೆಸರು ಗಾಳಿ ಗುಡ್ಡ ಅಂತ ಅಷ್ಟೇ.
ನೋಡಿ, ಗಾಳಿಗುಡ್ಡ ಕ್ಯಾತನ್ಮಕ್ಕಿ ಎಲ್ಲ ಒಂದೇ ನೋಡ್ರಿ. ಇದುವೇ ಚಿಕ್ಕಮಗಳೂರು, ಒಂದು ಬ್ಯೂಟಿಫುಲ್.
ಏನೋ ಹೊರಗಡೆಯಿಂದ ಮಾಡ್ಕೊಂಡ್ ಬರ್ತಾವ್ರೆ ಜೀಪ್. ಹೂ, ಇಲ್ಲಿಂದ ಮಾಡ್ಕೊ ಬರ್ತಿರ್ಬೇಕು, ಹೊರನಾಡಿಂದ ಮಾಡ್ಕೊಂಡ್ ಬರ್ತಿರ್ಬೇಕು.
ಓ, ಅಲ್ಲಿಂದನೂ ಮಾಡ್ಕೊಂಬತ್ತಾರ? ಹಾ ಹಾ. ನೋಡಿ, ಪ್ರವಾಸಿಗರು ಹೊರನಾಡಿಂದ ಕ್ಯಾತನ್ಮಕ್ಕಿಗೆ ವಾಹನವನ್ನು ಸಹ ಮಾಡ್ಕೊಂಬತ್ತಾರೆ.
ಹೋಗ್ಬಿಟ್ಟದೆ ಹೋಟೆಲ್
ಇದೇ ರೋಡ್ ತಾನೇಪಾ?
ಎರಡು. ಹಾ, ಯಾರು ಹೇಳಿದು?
ಹಾ,
ಏನೋ ಅಂತ ಕೇಳಿದು?
ಅದೇನೋ ಗಿರಿ ಅಂದ, ಹ್ಞೂ ಅಂದ.
ಹಂಗೆ ಕೇಳಬಾರ್ದು. ಇಕ್ಕೇರಿಯೋ ಕೊಕ್ಕೇರಿಯೋ ಕೇಳಿ
ಅದೇನೋ ಅಂತಪ್ಪ, ಹ್ಞೂ ಅಂದ. ನಾವ್ ಇನ್ನೇನ್ ಮಾಡೋದು, ನಮ್ಗೆ ಹೆಂಗ್ ಗೊತ್ತು? ಅದೇನೋ ಗಿರಿ ಅಂತಂದ ಹ್ಞೂ ಅಂದ್ಬಿಟ್ವಿ ಅಷ್ಟೇ. ಏಯಪ್ಪ, ಬಾಯಿ ಹಾಕ್ಬಿಡ್ತವೆ.
ಮಾಡಲ್ಲ.
ಅದೊಂದು ಕೋಡು, ಸೀಕ್ರೆಟ್ ಕೋಡು ಅನ್ನೋದು, ಸೀಕ್ರೆಟ್ ಕೋಡು.
ನಾವು ಸ್ವೆಟ್ರ್ ತಗೊಬರ್ದಾನೆ ಬಂದ್ಬಿಟ್ಟು,
ಅಯ್ಯೋ, ನೀನು ಏನಾರು ಹಾಕೊಂಬಾರ್ದನಲ್ಲ.
ನಾವು ಆ ಕಡೆ ಸೈಡ್ ಕರ್ಕೊಂಡು ಹೋಯ್ತಾರೆ ಅಂದ್ಬಿಟ್ಟು ಸುಮ್ಮನೆ ಬಂದು ಈ ಕಡೆ ಸೈಡ್
ಅಯ್ಯ ಹೋಗ ಪೆದ್ದ, ನಾನು ಹೇಳಿರುವ ಚಿಕ್ಕಮಗಳೂರು ಅಂತ ಹೋಯ್ತು. ಚಿಕ್ಕಮಗಳೂರು ಬಿಡಕ್ಕದ್ದ ಮರ, ನಾನು ಬಂದಿರೋದೇ ಚಿಕ್ಕಮಗಳೂರಿಗೋಸ್ಕರನೇ. ನೀ ಏನ ತಿಳ್ಕೊ, ನಾನು ಫಸ್ಟ್ ನಾನು ಟಾರ್ಗೆಟ್ ಮಾಡಿದ್ದೆ ರಾಣಿಜರಿ, ಆಮೇಲೆ ಉಳಿದ ಪ್ಲೇಸು.
ನಾವು
ನಂಗೆ ಅದೇನೋ ಗೊತ್ತಿಲ್ಲ, ರಾಣಿಜರಿ ತುಂಬಾ ಇಷ್ಟ ಆಗೋಯ್ತು. ನಾನು ನೋಡೇ ಇಲ್ಲ, ಆದ್ರೂ ರಾಣಿಜರಿ ಅಂದ್ರೆ ನನಗೆ ತುಂಬಾ ತುಂಬಾ ಇಷ್ಟ. ಯಾಕಂದ್ರೆ ಅಷ್ಟು ಸೂಪರ್ ಆಗಿ ಕಾಣಿಸುತ್ತೆ ವ್ಯೂ ಅಲ್ಲಿ. ನಾಳೆ ಬೆಳಗ್ಗೆ ಸೂರ್ಯ ಉದಯ ಆಗ್ಬೇಕಾದ್ರೆ ಏನೋ ರಾಣಿಜರಿ ತುಂಬಾ ಚೆನ್ನಾಗಿರುತ್ತಂತೆ. ಸೊ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಹರೀಶ್ ಅವರು ಹೇಳಿದ್ದಾರೆ.
ಫಾಲ್ಸ್ ಅಂಡ್ ಜ್ಯೂಸ್, ಹಳ್ಳಿ ಮನೆ ಫಾಲ್ಸ್ ಅಂಡ್ ಜ್ಯೂಸ್
ಹಳ್ಳಿ ಮನೆ ಫಾಲ್ಸು ಜ್ಯೂಸು ಮಿಸ್ಸು ಏನಿದು ಮಿಸ್ ಮಾಡ್ಕೋಬೇಡಿ, ಎಂಟು ಕಿಲೋಮೀಟ್ರು.
ಮಾಡ್ಕೊಂಡು ಅಹೆಡ್
ಹಳ್ಳಿ ಮನೆ ಫಾಲ್ಸ್ ಜ್ಯೂಸು ಮಿಸ್ ಮಾಡ್ಕೋಬಾರ್ದಂತೆ. ಏಯ್ಟ್ ಕಿಲೋಮೀಟ್ರ್ ಇದೆ.
ಟೈಮ್.
ಹೆಂಗೆ ಫಾಲ್ಸು ನೋಡ್ಕೊಳ್ರಪ್ಪ. ಹಾ, ಬ್ಯೂಟಿಫುಲ್ ಫಾಲ್ಸ್. ಅಯ್ಯಪ್ಪ, ಇದೇನು ಹಳ್ಳಿ ಮನೆ ಫಾಲ್ಸು? ಅಯ್ಯಪ್ಪ,
ಇದೆಲ್ಲ.
ಇದೇ ಅನ್ಸುತ್ತೆ ಕಣ ಹಳ್ಳಿ ಮನೆ ಫಾಲ್ಸ್ ನೋಡ್ಕೊಳ್ಳಿ. ಇದಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಅದೆಲ್ಲೋ ಹಳ್ಳಿ ಮನೆ ಫಾಲ್ಸ್ ಎಂಟು ಕಿಲೋಮೀಟರ್ ಅಂತ ಹಾಕಿದಾರೆ. ನೋಡೋಣ, ಮುಂದೆ ಹೋಗ್ತೀವಿ. ಫಸ್ಟು ರೂಮ್ ಮಾಡ್ಕೋತೀವಿ ಬ್ರದರು, ಯಾಕಂದ್ರೆ ನನಗೆ ಆಗ್ತಲ್ಲ, ಹೆಲ್ತು ಸಮಸ್ಯೆ ಇದೆ, ಮೂಗ್ಲೆಲ್ಲ ನೀರು ಕಡಿತೈತೆ, ಅಪ್ಪ ತಲೆ ಎಲ್ಲ ನೋವು ಬಂದ್ಬಿಡ್ತು. ನೋಡಿ ಬ್ರೌನ್ ಕಲರ್ ಹಸು ನೋಡಿದ್ರಾ? ಸಾರಿ, ಬ್ರೌನ್ ಅಂತೀನಿ, ಗ್ರೇ ಗ್ರೇ ಕಲರ್ ಹಸು ನೋಡ್ಕೊಳ್ಳಿ ಹೆಂಗಿದೆ ಕಲರು. ಗ್ರೇ ಇದೆ ಕಣ್ರಿ. ಹಾ, ಗ್ರೇ ಕಲರ್ ಹಸು ಸೂಪರ್ ಆಗಿದೆ. ನನಗಂತೂ ವಿಶೇಷ ಇದು. ಏ ನನ್ನ ಸ್ವಲ್ಪ ಹೇಳ ಅಂತದ ಇದು. <laughs> ನೋಡಿ ಗ್ರೇ ಕಲರ್ ಇದೆ ಕಣ್ರಿ ಹಸು ಇದು. ನನಗೆ ವಿಶೇಷ, ಬೇರೆಯವ್ರಿಗೆ ಏನೋ ಎತ್ತ ಗೊತ್ತಿಲ್ಲ, ಬೈಯೋರು ಬೈಕೊಳ್ಬೋದು ನಮ್ಮನ್ನ, ಏನೋ ಹಸುನೇ ನೋಡಿಲ್ವಾ ನೀನು ಹಾಗೆ ಹೀಗೆ ಅಂತ. ನೋಡಿ ಹೇಗಿದೆ. ಹಾಯ್ ಬಸ್. ಹ್ಮ್ ಓಕೆ, ಅವ್ರನ್ನ ಕೆಣಕಕ್ಕಾಗಲ್ಲ. ನೋಡ ಗ್ರೇ ಕಲರ್ ಕಣಲ್ಲ ಅಲ್ಲ, ಗ್ರೇ ಕಲರ್ ಹಸು ಇದೇ ಫಸ್ಟ್ ನಾನು ನೋಡಿರೋದು.
ಹ್ಮ್ ಹ್ಮ್
ನೀವೇನಾದ್ರೂ ನೋಡಿದ್ರೆ ಕಮೆಂಟ್ ಹಾಕ್ರಪ್ಪ, ನಿಮ್ಮ ಮನೇಲಿ ಇದ್ರೆ ಕಮೆಂಟ್ ಹಾಕಿ. ಇದು ಪಕ್ಕ ನನಗೆ ವಿಶೇಷವೇ. ನಿಮ್ಮ ಮನೇಲಿ ಈ ಥರ ಗ್ರೇ ಕಲರ್ ಹಸು ಇದ್ರೆ ಕಮೆಂಟಲ್ಲಿ ಪೋಸ್ಟೇ ಮಾಡಿ. ಸೊ ಇದು ನಾವು ಏನು ಕ್ಯಾತನಮಕ್ಕಿಯಿಂದ ಹೊರನಾಡು ಹೋಗ್ಬೇಕಾದ್ರೆ ರಸ್ತೆ ಮಾರ್ಗ ಮಧ್ಯದಲ್ಲಿ ಈ ಥರದ ಒಂದು ಹಸುವನ್ನು ನೋಡ್ತೀವಿ. ಸೊ ಮನೆ ನೋಡಿ ಎಷ್ಟು ಚೆನ್ನಾಗಿದೆ, ವೆರಿ ನೈಸ್, ತುಂಬ ಚೆನ್ನಾಗಿದೆ ಮನೆ. ಚಿಕ್ಕಮಗಳೂರೇ ಚಂದ, ಸರಿನಾ? ಮನೆ ಚೆನ್ನಾಗಿದೆ ಅಂದ್ರೆ ಏನು ಪ್ರಯೋಜನ, ಇಡೀ ಚಿಕ್ಕಮಗಳೂರೇ ಚಂದ. ನೋಡಿ ನಾನು ಆ್ಯಕ್ಚುಲಿ ನಾನು ಏನು ಮಾಡ್ತೀನಿ ಅಂದರೆ, ಏನೋ ಪಟ್ಲಾ ಬೆಟ್ಟ ಒಂದು ನಮ್ಮ ಕೊಡಗು ಕೊಡಗು ಜಿಲ್ಲೆ ತಾನೇ ಅದು, ಎಲ್ಲ ಹಾಸನ ಇರ್ಬೋದು.
ಹ್ಮ್ ಹ್ಮ್ ಹಾಸನ್ ಹಾಸನ್.
ಹಾಸನ ಪಟ್ಲ, ಹಾಗೆ ಬಿಸ್ಲೆ ವ್ಯೂ ಪಾಯಿಂಟು, ಹಾಗೆ ಏನು ಇನ್ಯಾವುದಿದೆ. ಸೊ ಇವೆರಡು ಪ್ಲೇಸು ಇವೆರಡು ಪ್ಲೇಸು ನೋಡಿದ ತಕ್ಷಣ ಪರಿಸರ ಸಂಬಂಧಿತವಾದ ಒಂದು ವಿಡಿಯೋ ಅದೇ ಅಂತ ಅಂದ್ಕೊಂಡೆ. ತದನಂತರ ನಾವು ಚಿಕ್ಕಮಗಳೂರಿಗೆ ಬರಬೇಕು ಅಂತ ತಿಳ್ಕೊಂಡೆ. ಸೊ ನಾವು ಚಿಕ್ಕಮಗಳೂರಿಗೆ ಬರಬೇಕು ಅಂತಾನೆ ಪ್ಲ್ಯಾನ್ ಇತ್ತು. ಸೊ ಹಾಗೆ ನಮ್ಮ ಮಾಸ್ಟರ್ ಏನು ಮಾಡ್ತಾರೆ, ನೋಡಪ್ಪ ನಿನಗೆ ಮರವಂತೆ ಬೀಚ್ ಸಿಗುತ್ತೆ, ಭಾಳ ಚೆನ್ನಾಗಿದೆ ವ್ಯೂ, ನೀನು ಅಲ್ಲಿಗೂ ಹೋಗು, ಎಲ್ಲರಿಗೂ ಪ್ರವಾಸಿಗರಿಗೆ ತೋರ್ಪಡಿಸು, ಬಹಳ ಒಂದು ಹೆಸರುವಾಸಿಯಾದಂಥ ಸ್ಥಳಗಳವು ಅಂತ ಹೇಳ್ತಾರೆ. ಸೊ ಹಾಗೆ ಅದರಂತೆಯೇ ಮರವಂತೆ ಬೀಚ್ ಕವರ್ ಮಾಡಿ ಸೀದಾ ಮುರುಡೇಶ್ವರ ಹೋಗ್ತೀವಿ. ನಾವೇನು ಮಂಗಳೂರಿನಿಂದ ಉಡುಪಿ ಮಾರ್ಗವಾಗಿ ಮರವಂತೆ ಬೀಚು ಏನು ಕುಂದಾಪುರ ದಾಟ್ಕೊಂಡು ಮರವಂತೆ ಬೀಚ್ ನೋಡಿಕೊಂಡು ಹಾಗೇ ಮುರುಡೇಶ್ವರ ಹೋಗ್ತೀವಿ, ಬೈಂದೂರು ಮಾರ್ಗ. ಸೊ ಮುರುಡೇಶ್ವರ ಹೋದಾಗ ಮುರುಡೇಶ್ವರದಲ್ಲಿ ಸಮುದ್ರ ತುಂಬ ಚೆನ್ನಾಗಿತ್ತು. ಸಮುದ್ರ ಆಮೇಲೆ ದೇವಸ್ಥಾನ ಎಲ್ಲವೂ ಚೆನ್ನಾಗಿತ್ತು. ಅಲ್ಲಿಂದ ಕೊಲ್ಲೂರು ಬರ್ತೀವಿ. ಕೊಲ್ಲೂರು ಬಂದು ಹಾಗೆ ಕೊಲ್ಲೂರಿಂದ ಶೃಂಗೇರಿ ಬರ್ತೀವಿ. ಅರ್ಥ ಆಯ್ತಾ? ಶೃಂಗೇರಿ ಬಂದು ಸೇರಗಂಟನೂ ನಮ್ಗೆ ಯಾವುದೇ ತರಹದ ಬೆಟ್ಟ ಗುಡ್ಡಗಳು ಯಾವುದೂ ಸಹ ಸಿಕ್ಕಲ್ಲ. ಬಹಳ ಬೇಜಾರಾಗತ್ತೆ ನನಗೆ, ಏನಪ್ಪ ಹಿಂಗ ಆಗೋಯ್ತಲ್ಲ. ಪುತ್ತೂರಿಂದ ಸ್ಟಾರ್ಟ್ ಮಾಡಿದ ಮೇಲೆ ನಮ್ಗೆ ಎಲ್ಲುವೇ ಆ ಬೆಟ್ಟ ಗುಡ್ಡಗಳು, ನದಿಗಳು ನದಿಗಳು ಸಿಗುತ್ತೆ, ಬಟ್ ಏನೋ ಒಂದು ಪ್ರಕೃತಿಯ ತಾಣ ಸಿಗಲ್ಲ. ಭಾಳ ನಿರಾಸೆ ಮಾಡ್ಕೋತೀನಿ. ನಾವು ಯಾವಾಗ ಚಿಕ್ಕಮಗಳೂರು ಜಿಲ್ಲೆಗೆ ಎಂಟ್ರಿ ಕೊಟ್ವಿ ನೋಡಿ, ಅಲ್ಲಿ ಬೆಟ್ಟ <laughs> ಎಂಟ್ರಿ ಕೊಟ್ಟ ತಕ್ಷಣನೇ ನಮಗೆ ಫಸ್ಟ್ ನಮಗೆ ಇದು ಸಿಗುತ್ತೆ, ಅದಪ್ಪ ಅದು ಶೃಂಗೇರಿ. ಶೃಂಗೇರಿ ಬಿಡ್ತಿದ್ದಾಳೆ ನಮಗೆ ಈಗ ಕ್ಯಾತನಮಕ್ಕಿ ಒಂದು ಸುಂದರವಾದ ಪ್ರಕೃತಿ ತಾಣದ ಒಂದು ದೃಶ್ಯಗಳು ಸಿಗುತ್ತೆ. ತದನಂತರ ಈಗ ಹೊರನಾಡು, ಹೊರನಾಡು ಏನು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡಿಗೆ ಭೇಟಿ ನೀಡ್ತಿದ್ದೀವಿ. ಹೆಂಗಿದೆ ನೋಡ್ರಿ ಇಲ್ಲಿ ಡೀಪು, ವಾವ್. ರೋಡ್ ತುಂಬಾ ಚೆನ್ನಾಗಿ ಮಾಡಿದಾರೆ. ಅಲ್ಲಲ್ಲೇ ಒಂದೊಂದು ಗುಂಡಿ ಇದೆ, ಒಂದೇ ಒಂದು ಗುಂಡಿ ಇದೆ ಅಲ್ಲಿ. ಸೊ ರೋಡ್ ತುಂಬಾ ಚೆನ್ನಾಗಿದೆ. ಸೊ ಈ ತರ ರೋಡ್ ಕೊಟ್ಟಿರೋದಕ್ಕೆ ಗ್ರೇಟ್. ಇಲ್ಲಿನ ಜನಪ್ರತಿನಿಧಿಗಳು ಒಳ್ಳೆ ಉತ್ತಮವಾದ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹ್ಮ್ ಚಿಕ್ಕಮಗಳೂರು ಜಿಲ್ಲೆಗೆ ನಾವು ಬದ್ ಬರ್ತಿದ್ದಾಗಲೇ ಎಷ್ಟು ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯಗಳನ್ನು ನಾವು ನೋಡ್ತೀವಿ. ಈಗ ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಆಯಿತು. ತದನಂತರ ನೆಕ್ಸ್ಟ್ ನಾವು ಯಾವುದು ರಾಣಿಜರಿ. ರಾಣಿಜರಿ ಯಾವ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಸೊ ರಾಣಿಜರಿಗೋಸ್ಕರನೇ ಇವತ್ತು ಹೊರನಾಡಲ್ಲಿ ಉಳ್ಕೊಳ್ತಾ ಇದ್ದೀನಿ, ಇಲ್ಲಾಂದ್ರೆ ಚಿಕ್ಕಮಗಳೂರು ಹೊರಟೋಗ್ತಿದೆ ಮುಳ್ಳಯ್ಯನಗಿರಿಗೆ. ಅರ್ಥ ಆಯ್ತಾ? ರಾಣಿಜರಿಗೋಸ್ಕರ ಏನ್ ಮಾಡ್ತಾ ಇದ್ದೀನಿ, ಹೊರನಾಡಲ್ಲಿ ಉಳಿತಾ ಇದ್ದೀವಿ.
ಓಕೆ, ಇಲ್ಲೊಂದು ಸೂಪರ್ ಆಗಿರ್ತಕ್ಕಂಥ ನದಿ ಇದೆ, ತುಂಬ ಚೆನ್ನಾಗಿದೆ. ಓಕೆ, ನೋಡ್ಕೊಳ್ಳಿ. ಓಕೆ, ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ ಬಂಧುಗಳೇ. ಈಗ ಹೊರನಾಡು ಹೋಗಿ ರೂಮ್ ಮಾಡಿ ತದನಂತರ ಮುಂದಿನ ಕಾರ್ಯಕ್ರಮದ ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಎಸ್, ಹೊರನಾಡು, ಹೊರನಾಡು ಏನಪ್ಪ ಇದರ ಅರ್ಥ ಗೊತ್ತಿದ್ರೆ ಹೇಳ್ರಪ್ಪ. ಹೊರ ನಾಡು, ಹೊರನಾಡು ತಾಲೂಕ ಇದು,
ಹ್ಮ್
ಹೊರನಾಡು ತಾಲೂಕ ಇದು.
ಅಲ್ಲ ಅಲ್ಲ, ಮಾಮೂಲಿ ಕಳಸ ತಾಲೂಕು.
ಓ, ಕಳಸ ತಾಲೂಕಾ? ಅದೇನೋ ಮೂಗ್ ಮೇಲೆ ಸುರಿದು ಬಿಡ್ತಲ್ಲಪ್ಪ.
ಬಂದು ಅಂತ ಗೊತ್ತಾಗಿಲ್ಲ ಅಷ್ಟೇ. ಅಲ್ಲಿ ನಾವಲ್ಲಿ ಯಾವ ಅದ್ರೊಳಗೆ ಎಲ್ಲಿ ಬಂದು ಅಂತ ಗೊತ್ತಾಗೋದಿಲ್ಲ ಅಷ್ಟೇ.
ಕಾಫಿ ಬೀಜ ಅಲ್ಲ ಇದು?
ಹ್ಞೂ, ಕಾಫಿ ಒಣಗಿಸ್ತಾರೆ.
What beautiful. ನೋಡಿ
ಆ ಥರ ಆ ಕಡೆ ಐತಲ್ಲ, ಆ ಥರ ಇರುತ್ತೆ. ಕುಯ್ಕೊ ಬಂದಾಗ ಒಣಗಿಸಿ ಒಣಗಿಸಿ ಈ ಥರ ಆಯ್ತದೆ. ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಇಲ್ಲಿ.
ಕಾಫಿ ಬೆಳೆ, ಹೊರನಾಡು. ಹ್ಮ್, ಹೊರನ ದೇವಸ್ಥಾನಕ್ಕೆ ದಾರಿ ನೋಡ್ಕೊಳ್ರಪ್ಪ. ಆದಿ ಸತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಓ, ಇಲ್ಲಿ ನಾವೀಗ ಈ ಕಡೆ ಈ ರಸ್ತೆ ಹೋಗ್ಬೇಕು ಅಲ್ವಾ?
ಹ್ಮ್
ಕಳಸ ಹೋಗ್ಬೇಕಾದ್ರೆ.
ಅದು ಅಲ್ಲೇ ಹೋಯ್ತದೆ, ಆ ಕಡೆ ಫ್ರಂಟೇ ಹೋಯ್ತದೆ. ಇದು ಈ ಕಡೆಯಿಂದ ಬರೋರಿಗೆ ಅದು ಪಾರ್ಕಿಂಗ್ ಹೋಯ್ತದೆ.
ಓ, ಇದು ಯಾವ್ದೋ ಇದು ಹಿಂಗೈತೆ. Wow, nice. Netravati ನಿವಾಸ ದೇವಸ್ಥಾನದೇನೋ. ಸ್ನಾನಕ್ಕೆ ಬಿಸಿನೀರು ದೊರೆಯುತ್ತದೆ. Wow, beautiful. Stop, ನಿಲ್ಲಿಸಿ.
ಮುಂದಕ್ಕೆ ನಡ್ರಿ, ನೀವ್ ಹೇಗೆ ನಿಲ್ಲಿಸ್ತಿದ್ರಿ?
ಇರಿ ಇರಿ ಇರಿ. ಆಂಜನೇಯ ಸ್ವಾಮಿ ದೇವಸ್ಥಾನ. ಓ, ಈ ಕಡೆ ಹೋಗ್ಬೇಕಾ?
ಹಾ, ನಿಲ್ಲಿಸಿ ಅಂತ ಅದ್ರಲ್ಲಿ ಹಾಕಿರೋದು,
Okay okay.
ಬ್ಯಾರಿಗೇಡಲ್ಲಿ ಹಾಕಿರೋದು.
ಏನ್ರಿ ಹೊರನಾಡು, ಅಬ್ಬಾ, ವಾಹನ ನಿಲುಗಡೆ ಅಂತ ಹಾಕ್ಬಿಟ್ರಲ್ಲಪ್ಪ.
ಪಾರ್ಕಿಂಗ್ ಈ ಕಡೆ ಏರಿಯಾ ಅಂತ.
ಓ, ಇಲ್ಲೆಲ್ಲ ರೂಮ್ಸ್ ಆಗದೆ.
ಹ್ಮ್
ಓ, ಏನೋ ಮರೆ ಬಿಲ್ಡಿಂಗ್ ಇದು.
ಇವೆಲ್ಲ ಇವಾಗ ಅಪ್ಡೇಟ್, ಇವೆಲ್ಲ ಇವಾಗ ಅಪ್ಡೇಟ್.
ಬೈಕ್ ಅಲ್ಲಿಯಾ?
ಏನಂತ?
ಬೈಕು.
ಹಾ, ಒಳಗಡೆ
ಈ ರೂಮ್ಸ್ ಎಲ್ಲ ಎಲ್ಲಿ ಸಿಗೋದು? ಓಕೆ, ಬೈಕ್ ಎಲ್ಲ ಹಾಕೋದು ಸರ್? ಇಲ್ಲ,
ಒಳಗಡೆ ಐತೆ, ಅದ್ರೊಳಗಡೆಗೆ.
ಸಾಕಲ್ಲ. ಓಕೆ, ಸೊ ರೂಮ್ ಮಾಡ್ಕೊತೀವಿ, ಪಾರ್ಕಿಂಗ್ ಮಾಡಿದ್ದೀವಿ.
ಅಲ್ಲ ಹೋಗ್ಬೇಕಾ? ಹಾಂ. ಓ ಸಖತ್ ರೂಮ್ಸ್ಗಳಿವೆ ಮಾತ್ರ ಅಲ್ವರ. ನೋಡ್ಕೊಳ್ರಪ್ಪ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಎ ಟಿ ಎಮ್ ಅದೇ ಪಕ್ಕದಲ್ಲೇ, ದುಡ್ಡು ಬೇಕಾದ್ರೆ ಎತ್ಕೊಳ್ಳಿ. ಸೊ ದೇವಸ್ಥಾನದ ಪಕ್ಕದಲ್ಲಿ ಸೊ ಎ ಟಿ ಎಮ್ ಇದ್ದರೆ ಬೆಸ್ಟು, ಯಾಕಂದರೆ ದುಡ್ಡಿನ ಅವಶ್ಯಕತೆ ಇರ್ತದೆ ಕೆಲವು ಕಡೆ. ಇವಾಗೆಲ್ಲ ಫೋನ್ಪೇ ಫೋನ್ಪೇ ಅಂದ್ಕೊಂಡು ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹ್ಞೂ ಟೂ ವೀಲರ್ ಅಲ್ಲೇ ಹಾಕ್ಸ್ಬಿಟ್ರು, ಇಲ್ಲಿ ಗಂಟೆ ಬರ್ಬೋದಿತ್ತ ಅಂತ. ಓಹೋ, ಏನು ಗುರು ಬಿಲ್ಡಿಂಗ್ ಇದು. ಭಕ್ತ ಶ್ರೀ ಭಕ್ತ ನಿವಾಸ ವಸತಿ ಗೃಹ, ಆದಿಶಕ್ತಿ ಯಾವ್ದದ ಆದಿಶಕ್ತ್ಯಾತ್ಮಕ, ಅವ ಸತ್ಯಾತ್ಮಕ. ಎಸ್, ಓಕೆ ಓಕೆ. ದೇವಸ್ಥಾನ ಎಲ್ಲಿಯಪ್ಪ ಇರೋದು? ಯಾವ್ದಿದ? ಓ, ಈ ಕಡೆ ಎಡಗಡೆ. ಹಾಂ ಹಾಂ ಹಾಂ. ರೂಮ್ ಮಾಡ್ಕ ಫಸ್ಟ್ ಬರ, ಇಲ್ಲಿ ಕಂಬರ. ಶ್ರೀ ಭಕ್ತ ನಿವಾಸ ಇಲ್ಲಿ ತಾನೆ? ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಹಾಂ ಓಕೆ, ಇಲ್ಲೇ ಕೇಳಿ. ಸಾಕಾಗೋಯ್ತಪ್ಪ, ನೋಡ್ಕೊಳ್ಳಿ. ಶ ಹ್ಞೂ ಒಂದು ರೂಪಾಯಿ ಎರಡು ರೂಪಾಯಿ ನಮ್ಮ ದೇಶದ್ದು, ಹತ್ತು ರೂಪಾಯಿ ನೋಡ್ರಿ. ಹಾಂ ನೋಡಿ, ಇಷ್ಟೊಂದು ಕರೆನ್ಸಿ ಇದೆ. ರುಪೀಸ್ ಫಿಫ್ಟಿ ನೋಡಿ, ಇಲ್ಲಿ ನೋಡಿ. ಹ್ಞೂ ಹ್ಞೂ ಛ, ಅದ್ಭುತ ಅದ್ಭುತ. ಹ್ಞೂ ಇದು ಯಾವ ಥರ ನೋಟ ನೋಡಪ್ಪ. ಓ, ಇಲ್ಲಿ ಗ್ಯಾಪು ಖಾಲಿ ಇದೆಯಲ್ಲೇ, ಇಲ್ಲಿ ನೋಡಲ್ಲಿ. ಹಾಂ,
ಇಂಡಿಯನ್ ಇಲ್ಲ ಅಲ್ಲ.
ಅಯ್ಯಯ್ಯೋ, ನಮ್ಗೆ ಸಿಗುತ್ತಪ್ಪ ಬ್ರದರು?
ಎಷ್ಟೊಂದು ಸಿಗುತ್ತೆ ಇಂಡಿಯನ್ ಟಾಯ್ಲೆಟ್ ಕೇಳಿ.
ಯಾವುದೋ ಒಂದು ಕೊಡಪ್ಪ, ಒಂದಿನ ಬಿದ್ದಿದ್ದು ಹೋಗಕ್ಕೆ ಯಾಕ. ವಾವ್, ನೋಡ್ರಿ ಯಾವ್ಯಾವ ದೇಶದ್ದು ಕರೆನ್ಸಿ ಇದೆ. ಹಾಂ, ನಿಮ್ಗೆ ಯಾವ ಯಾವ್ಯಾವ ದೇಶದ ಕರೆನ್ಸಿ ಗೊತ್ತು ದಯವಿಟ್ಟು ತಿಳಿಸ್ರಪ್ಪ. ಆಲ್ಮೋಸ್ಟ್ ಎಲ್ಲ ದೇಶದ್ದು ಅದೇ ಅನ್ಸುತ್ತೆ ಅಲ್ಲಿ. ಇಪ್ಪತ್ತೈದು. ಸ್ವಲ್ಪ ಬುಕ್ಕು ಜರುಗಿಸ್ತೀನಿ, ಬೈ ಬೇಜಾರು ಮಾಡ್ಕೊಬೇಡಿ.
ಕ್ಯಾಶ್ ಅಲ್ಲ, ತ್ರೀ ಹಂಡ್ರೆಡ್.
ಹ್ಞೂ ನೋಡ್ರಪ್ಪ ನೋಡ್ರಪ್ಪ, ಕ್ಯಾಶ್ ಮಾತ್ರನಾ? ಹ್ಞೂ, ಇದು ಇಂಡಿಯಾದಲ್ವನ? ಒಂದು ರೂಪಾಯಿ. ಹಾಂ ಹೌದು, ಇದು ಇಂಡಿಯಾದು ಹಳೇದು. ಓಹೋ ಹೋ, ಸೂಪರ್. ಸೊ ಹೆಂಗಿದೆ ನೋಡ ಲೋಟಿದು, ಸಖತ್ತಾಗಿದೆ ಕಣ. ಹ್ಞೂ, ಓ ಸಾವಿರ ರೂಪಾಯಿ ಓಲ್ಡು, ಇತ್ತೀಚಿನ ಸಾವಿರ ರೂಪಾಯಿ ಇದು. ಹಾಂ,
ಅದು ಬ್ಯಾನ್ ಆಗೋಗಿದೆ.
ಬ್ಯಾನ್ ಮಾಡಿಬಿಟ್ರು. ಹಾಂ, ಇದು ಐನೂರು ರೂಪಾಯಿ. ವಾ, ಏನಪ್ಪ ಈ ಲೋಟು ಚೆನ್ನಾಗಿತ್ತಪ್ಪ, ಚೇಂಜ್ ಮಾಡಿಬಿಟ್ರಲ್ಲ. ಹ್ಞೂ, ಇಬ್ಬರೇ ಅಪ್ಪ.
ನೀವು ಎಷ್ಟು?
ಹ್ಞೂ ಹ್ಞೂ, ಸೂಪರ್.
Full address phone number YouTube channel first floor.
ಹಾಂ ನೋಡಿ, ಸೊ ರೂಮ್ಗಳು ಸಿಗುತ್ತೆ ಇಲ್ಲಿ, ಬಿಸಿನೀರಿನ ವ್ಯವಸ್ಥೆ ಸಹ ಇದೆ. ಬೆಳಿಗ್ಗೆ ಐವತ್ತು ಐದು ಮೂವತ್ತು ಟು ಆರು ಗಂಟೆ. ಏನಪ್ಪ ಅದು ಐದು ಮೂವತ್ತು ಟು ಆರು ಗಂಟೆ?
ಬಿಸಿನೀರು.
ಓ ಬಿಸಿನೀರಾ? Super super.
ರೂಮಲ್ಲಿ ಎರಡು ಬೆಡ್, ಒಂದು ಚಾಪೆ ಇರುತ್ತೆ.
ಎರಡು ಬೆಡ್ಡು ಒಂದು ಚಾಪೆನಾ? ಓಕೆ. ಹ್ಞೂ, ಇಷ್ಟು ಕರೆನ್ಸಿ. ಸೂಪರಾಗಿದೆ ವ್ಯವಸ್ಥೆ. ನೋಡಿ, ರೂಮ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದು ಬಂದು ಎಂಬತ್ತೊಂದು ಎಂಬತ್ತೊಂದು ಕೊಟ್ಟಿದ್ದಾರೆ. ಎಷ್ಟು ಎಷ್ಟು? ಸಿಕ್ಸ್ಟಿ ಫೈವ್ ಅಷ್ಟೇ.
ಆ ಕಡೆನಾ? ಸೊ ಎಂಬತ್ತೊಂದು ರೂಮ್ ಯಾವ ರೀತಿ ಇದೆ ನೋಡೋಣ. ತ್ರೀ ಹಂಡ್ರೆಡ್ ತಗೊಂಡಿದ್ದಾರೆ. ಅದೇನು ವಾಪಸ್ ಕೊಡ್ತಾರೆ ಅಂದ್ರಪ್ಪ ಅಮೌಂಟ, ನಿಜನಾ ಗೊತ್ತಿಲ್ಲ. ಎಂಬತ್ತ, ಅಯ್ಯಯ್ಯೋ ತುಂಬ ಲಾಂಗ್ ಇಟ್ಬಿಟ್ರಲ್ಲಪ್ಪ ನಮ್ಮನ್ನ. ಇಲ್ಲೊಂದು ರೂಮ್ ವ್ಯವಸ್ಥೆ ಅದ ಗುರು, ಎಷ್ಟು ರೂಮ್ ಖಾಲಿ ಬಿದ್ದಿದೆ ನೋಡ್ರಿ. ಹಾಂ, ಎಷ್ಟಿದೆ ಅಂದರೆ ರೂಮ್ಗಳು. ಗ್ರೇಟ್ ಗ್ರೇಟ್ ಗ್ರೇಟ್, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ವ್ಯವಸ್ಥೆ. ಶ ಅರೆ ಸುಮಾರು ದೂರ ಹಾಕ್ಬಿಟ್ರಲ್ಲಪ್ಪ ನಮ್ಮನ್ನ. ನೋಡಿ ಎಂಬತ್ತೊಂದು, ಏಯ್ಟಿ ಒನ್ ರೂಮ್. ಸ್ವಲ್ಪ ರೆಸ್ಟ್ ಬೇಕು, ಸ್ವಲ್ಪ ದೂರ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಇದ್ಯಾಕ ಬರ್ತಾ ಇಲ್ವಾ? ಲೋ ಫ್ಯಾನ್ ಆಫ್ ಮಾಡ ಮರ, ಇದ್ಯಾಕೆ ಫ್ಯಾನ್ ಹಾಕ್ತೆ?
ಆಫ್ ಮಾಡಿದ್ದೀನಿ.
ಆ ಕಿಟಕಿಗಳೆಲ್ಲ ಕ್ಲೋಸ್ ಮಾಡ. ಸೊ ಮೇಲ್ಗಡೆ ಬಂದಿದ್ದೀವಿ, ಇಲ್ಲಿ ನೋಡ್ರೆ ನೆಲ ಐತೆ ಅಲ್ಲಿ.
ಹ್ಞೂ, ಇದು ಫಸ್ಟ್ ಫ್ಲೋರು, ಫಸ್ಟ್ ಫ್ಲೋರ್ ಇದು ಮೇಲ್ಗಡೆ ಯಾವ್ದು ಗ್ರೌಂಡ್ ಫ್ಲೋರು.
ಓ ಅಂಡರ್ ಗ್ರೌಂಡ್ ಇದೆ ಕಣ ಇಲ್ಲಿ. ಫಸ್ಟ್ ಫ್ಲೋರ ನಾವು ಮೆಟ್ಲು ಹತ್ಕೊ ಬಂದ್ವಲ್ಲಪ್ಪ.
ಹ್ಞೂ,
ಕಿಟಕಿ ಕ್ಲೋಸ್ ಮಾಡು ಫಸ್ಟು. ನಿಮ್ಮ ಮನೆಗಳಿಗೆ ನೋಡಿ ಈ ಥರ ಕಿಟಕಿ ಹಾಕ್ಸ್ಕೊಂಬಿಟ್ರೆ ಬೆಸ್ಟು. ಸುಮ್ಮನೆ ಈಗ ಮರಗಳು ತಕೊಂಡು ಹಿಂಸೆ ಹಾಕ ಗುರು.
ಬೆಡ್ಶೀಟ್ ಯಾವ್ದು ಬೇಕು
ಅಂದರೆ
ಇಲ್ಲಿ
ಬೆಡ್ಶೀಟ್ ಇಲ್ವಾ?
ಅಲ್ಲಿ.
ಓಹೋ ನೋಡಿ ಬೆಡ್ಶೀಟ್ಗಳು ಯಾವ ಥರ ಬೇಕು. ಹಾಂ ಹಾಂ ನೋಡಿ ಈ ರೀತಿ ಅದೇ. ನಾನು ಬೆಡ್ಶೀಟ್ ಓದಿಸ್ಕೊಳ್ಳಲ್ಲ ಅದ್ರ ಮಾತ್ರಲ್ಲಿ. ವಾವ್, ಇರಾದ ಶ್ರೀಜಿ ಭೀಮೇಶ್ವರ ಜೋಸು, ಶ್ರೀಮತಿ ರಾಜಲಕ್ಷ್ಮಿ ಬಿ ಜ್ಯೋತಿ, ಧರ್ಮಕರ್ತರು, ಶ್ರೀ ಕ್ಷೇತ್ರ ಹೊರನಾಡು. ವಾವ್, ಸಖತ್ ಕೋಲ್ಡ್ ಇದೆ ಗುರು. ಹಾಂ, ಸೊಳ್ಳೆ ಒಂದು ಇಲ್ದೇವ್ರ ಸಾಕು. ಹಬ್ಬ ನೋಡಿ ಮಣ್ಣು ಕ್ಯಾತನ್ ಮಕ್ಕಿಗೆ ಹೋಗಿ ನನ್ನ ಸ್ಲಿಪ್ಪರ್ ಹೆಂಗಾಗಿದೆ. ಸರಿ ಓಕೆ, ನಾಳಿನ ವಿಡಿಯೋಗಾಗಿ ದಯವಿಟ್ಟು ನೋಡಿ ಹೊರನಾಡಿಗೆ ಬಂದು ಸೊ ಉಳಿದುಕೊಳ್ಳುವ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ತದನಂತರ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿ ಇಬ್ಬರಿಗೆ ನೋಡಿ ಒಂದು ದಿನಕ್ಕೆ ಇನ್ನೂರೈವತ್ತು ರೂಪಾಯಿ ಹಣವನ್ನು ತೆಗೆದುಕೊಂಡಿದ್ದಾರೆ. ಮುನ್ನೂರು ರೂಪಾಯಿ ಇಸ್ಕೊತಾರೆ, ಐವತ್ತು ರೂಪಾಯಿ ರಿಟರ್ನ್ ಕೊಟ್ಟಿದ್ದಾರೆ, ರೀಫಂಡ್ ಮಾಡಿದ್ದಾರೆ. ತುಂಬ ಚೀಪ್ ಆ್ಯಂಡ್ ಬೆಸ್ಟು, ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಬಿಸಿನೀರು ಸೌಲಭ್ಯನೂ ಇದೆ. ಸೊ ಎರಡು ಬೆಡ್ಡು ಎಕ್ಸ್ಟ್ರಾ ಒಂದು ಬೆಡ್ಡೆಲ್ಲ ಕೊಟ್ಟಿದ್ದರು, ಪರವಾಗಿಲ್ಲ ಅನಿಸ್ತು. ಹಾಂ, ಈಗ ಅದೇ ಒಂದು ರೂಮು ಬೇರೆ ಕಡೆ ಮಾಡಿದ್ರೆ ಏಳ್ನೂರು ಎಂಟುನೂರು ಸಾವಿರ ಆಗುತ್ತೆ. ಸೊ ಈ ಒಂದು ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು ಚೀಪ್ ಆ್ಯಂಡ್ ಬೆಸ್ಟಾಗಿ ರೂಮಿನ ಒಂದು ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಸೊ ಅದೇ ಹಾಗೆ ಎಲ್ಲ ತರಹದ ಸೂಕ್ತ ವ್ಯವಸ್ಥೆಗಳನ್ನು ಸಹ ನೀಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ನಾವು ಈ ಒಂದು ಹೊರನಾಡು ಅನ್ನಪೂರ್ಣೇಶ್ವರಿ ತಾಯಿ ದೇವಸ್ಥಾನದಿಂದ ರಾಣಿಜರಿ ರಾಣಿಜರಿ ಪ್ರವಾಸಿ ತಾಣಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾವು ಅಲ್ಲಿಂದ ಚಿಕ್ಕಮಗಳೂರು ಹೋಗ್ಬೇಕು ಅಂತ ಪ್ಲ್ಯಾನ್ ಇತ್ತು. ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದೀವಿ, ಯಾಕಂದರೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ, ಅಂದರೆ ಏನಿಲ್ಲ, ಶೀತ ಆಗ್ಬಿಟ್ಟಿದೆ ತುಂಬ, ಮೂಗಲೆಲ್ಲ ನೀರು ಬರ್ತೈತೆ. ಅದಕ್ಕೆ ಒಂದಿನ ನೆಕ್ಸ್ಟ್ ಇನ್ನೊಂದಿನ ಚಿಕ್ಕಮಗಳೂರು ಜೋಗ ಈ ಮಾರ್ಗ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಆದ್ದರಿಂದ ಸೊ ಹೊರನಾಡಿನಿಂದ ರಾಣಿಜರಿ ಒಂದು ಅದ್ಭುತವಾದ ವ್ಯೂ ಪಾಯಿಂಟ್ ಇದೆ. ರಾಣಿಜರಿ ತುಂಬ ಚೆನ್ನಾಗಿದೆ. ಸೊ ರಾಣಿಜರಿ ಸಂಬಂಧಿತ ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಮಾಡಿ. ಹಾಗೆ ಇಲ್ಲೊಂದು ಹೋಟೆಲ್ ಇದೆ, ಸೊ ಇಲ್ಲೊಂದು ತಿಂಡಿ ವ್ಯವಸ್ಥೆ ಟ್ರೈ ಮಾಡ್ತೀವಿ. ಅಮ್ಮ ಏನಿದೆ?
ಪಲಾವ್ ಇದೆ.
ಪಲಾವಾ? ಪಲಾವ್ ಹಾಕ್ಬೋದನ? ಎರಡು ಪಲಾವ್ ಕೊಡಿ. ಓಕೆ ಫೈನ್, ಬರ ಕೊಡುವ. ಬೇರೆ ದೋಸೆ ಎಲ್ಲ
ಹೊರಟ್ರ ಈಗ?
ಹೇಳಮ್ಮ. ವೈಟು?
ಇವಾಗ ಹೊರಟ್ರಾ?
ಹಾಂ, ಹೊರಟ್ವಿ ಹೊರಟ್ವಿ.
ಯಾವ ಕಡೆ?
ನಾನು ರಾಣಿಜರಿ ಹೋಗ್ತಾ ಇದ್ದೀವಿ.
ಇಲ್ಲಿಗೆ ಬಿಟ್ರಾ? ಆ ಗುಡ್ಡ
ಆ ಗುಡ್ಡ ನಮಗೆ ಸಮಯ ಕವರ್ ಆಗ್ತಾ ಇಲ್ಲಮ್ಮ.
ಇಲ್ಲ,
ಅದು ಏನು ಹೆಸರು
ಮೇಥಿ ಮೇಥಿ ಅವರು ಕಿಶನ್ ಕೇಳಿದ್ರೆ ಹೋಯ್ ಮೇಥಿ ಗುಡ್ಡ ಅಂತ ಹೇಳಿ.
ನೋಡಿ, ಮೇತಿ ಗುಡ್ಡ ಅಂದ್ಬಿಟ್ಟು. ಸೊ ಅಲ್ಲೊಂದು ತೆಂಗಿನ ಮರದ ಯಾರು ಕಾಣಿಸ್ತೈತೆ ಆ ಕಡೆ ಮೇಲೆ
ಅದಲ್ಲ ಅಣ್ಣ, ಅಲ್ಲಿ ಇಲ್ಲಿ ಇಲ್ಲಿ ಈ ಕಡೆ ಎದುರ ಆ ಕಡೆ ಅಲ್ಲಿ ಆ ಮೇಲೆ ಅದಲ್ಲ ಅಣ್ಣ, ಈ ಇಲ್ಲಿ ಮೇಲೆ ಹತ್ಕೊಳ್ಳಿ, ಕಾಣಿಸುತ್ತೆ.
ಇದಾ? ಅದು ಆ ಕಡೆ ಅಲ್ಲ, ಗುಡ್ಡನೇ ಇಲ್ವಲ್ಲಮ್ಮ. ಇದಾ? ಹೌದಾ?
ಓ, ಅಲ್ಲಿ ಅಲ್ಲಿ ಇವಾಗ ಇದು ಬಂತು
ಓ ಇಲ್ಲಿದ್ಯಾ?
ಅಲ್ಲಿ ಇದೆ ಅದು.
ಓ ಈ ಕಡೆ ಇದೆ ಗುರುವೇ. ನೋಡಿ ಎಲ್ಲ ಮೋಡ ಎಲ್ಲ ಮುಚ್ಚೋಗಿದೆ ಅಲ್ಲ. Wow super. So ಅಲ್ಲಿದೆ ನೋಡ್ರಿ ಮೇತಿ ಗುಡ್ಡ. ಸೊ ನೆಕ್ಸ್ಟು ಟ್ರೈ ಮಾಡೋಣ. ಸೊ ಟ್ರೆಕ್ಕಿಂಗ್ ಮಾಡ್ಬೇಕಂತೆ ಒಂದು ಐದಾರು ಕಿಲೋಮೀಟ್ರು. ಈಗ ಸದ್ಯಕ್ಕೆ ಆಗಲ್ಲ. ಹಾಂ ಹ್ಞೂ ಒಳ್ಳೆ ಫಸ್ಟ್ ಕ್ಲಾಸ್ ತಿಂಡಿ ರೈಸ್ ಬಾತ್ ತಗೊಂಡಿದ್ದೀವಿ. ಅಲ್ಲಿ ಮೇತಿ ಗುಡ್ಡ ಇದೆ. ಸೊ ಮೇತಿ ಗುಡ್ಡ ಮುಂದಿನ ಸಲ ಪ್ರಯತ್ನ ಮಾಡ್ತೀವಿ.
ನೋಡಿ ಅಣ್ಣ, ಉಪ್ಪಿನ ಕಡಿಮೆ.
ಹಾಂ ಆಯ್ತಮ್ಮ, ಆಯಿತು. ಸರಿ ಅಣ್ಣ, ಬರ್ತೀವಿ. ಹಾಂ ಹಾಂ. ಸೊ ಒಂದು ತಿಂಡಿಯ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಆಯಿತು. ಸೊ ಇಲ್ಲೊಂದು ದೇವಸ್ಥಾನ ಇದೆ. ದೇವಸ್ಥಾನದಿಂದ ಎದುರುಗಡೆ ಬಂದರೆ ಬಲಗಡೆ ರೋಡು. ಸೊ ಇಲ್ಲಿ ತಿಂಡಿ ಬಹಳ ಚೆನ್ನಾಗಿ ಕೊಡ್ತಾರೆ ನೋಡಿ, ಶಿವಕೃಪಾ ಲಾಡ್ಜು. ಸೊ ಇಲ್ಲಿ ಬಂದು ತಿಂಡಿಯ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಪ್ರವಾಸಿಗರು, ತುಂಬ ಚೆನ್ನಾಗಿದೆ. ತಗೊಳ.
ಆಯ್ತು ನೋಡಿ, ಒಬ್ರು ಅಂಕಲ್ಲು ಒಬ್ರು ಆಂಟಿ ಇದ್ದಾರೆ, ಸೂಪರಾಗಿ ಕೊಡ್ತಾರೆ ಫುಡ್ಡು. ಬಹಳ ಖುಷಿ ಆಯಿತು. ಒಂದು ನಮಗೆ ಒಂದು ಖುಷಿ ಏನಪ್ಪ ಅಂದರೆ, ಈ ಚಿಕ್ಕಮಗಳೂರಲ್ಲಿ ಮೋಸ ಇಲ್ಲ. ಏನು ಊಟ ತಿಂಡಿಗೆ ಹೋದರೆ ಒಂದು ಸರಿಯಾದ ರೀತಿಯಲ್ಲಿ, ಒಂದು ನಿಗದಿತವಾದ ರೀತಿಯಲ್ಲಿ ಬೆಲೆ ಇರ್ತದೆ. ಹೆಚ್ಚಿಸೋದು ಕಡಿಮೆ ಮಾಡೋದು ಈ ಥರ ಏನೂ ಇಲ್ಲ. ಬಹಳ ಖುಷಿ ಆಯಿತು. ನಾವು ಮಧ್ಯಾಹ್ನಕ್ಕೂ ಸೇರಿಸಿ ಚೆನ್ನಾಗಿ ತಿನ್ಕೊಂಬಿಟ್ಟಿದ್ದೀವಿ. ಸೊ ಈಗ ರಾಣಿಜರಿ ಕಳಸ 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 ಮಾರ್ಗವಾಗಿ ರಾಣಿಜರಿ ಭೇಟಿ ನೀಡ್ತೀವಿ. ದಯವಿಟ್ಟು ಎಲ್ಲ ವಿಡಿಯೋ ವೀಕ್ಷಣೆ ಪಡೀರಪ್ಪ. ಹೊರನಾಡು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ರಸ್ತೆಯಲ್ಲಿ ರಾಣಿಜರಿಗೆ ಮ್ಯಾಪ್ ಹಾಕ್ಬಿಡ್ಲಾ?
ಹ್ಞೂ
ನಮ್ಗೆ ಉಳ್ದಿರೋದು ಒಂದೇ ಮ್ಯಾಪು. ನೆನ್ನೆ ಮ್ಯಾಪು ದಾರಿ ತಪ್ಪಿಸ್ಬಿಡ್ತು ನಮ್ಮನ್ನ. ಕರ್ಕೊಂಡೋಗಿ ಒಂದು ಹದಿನಾರು ಕಿಲೋಮೀಟ್ರ್ ಎಕ್ಸ್ಟ್ರಾ ಸುತ್ತಿಸಿದೆ. ಅದೊಂದು ಬೇಜಾರಾಯ್ತು ಮ್ಯಾಪೊಂದು. ಟರ್ನ್ ರೈಟ್ ಅಂದ್ಬಿಡ್ತು, ಅಲ್ಲೇ ನಾವು ಮಿಸ್ಟೇಕ್ ಆದ್ವಿ. ಮುಂದೆ ಏನು ಹೇಳ್ತಾಳೆ ಅಂತ ಕೇಳಲಿಲ್ಲ, ಟರ್ನ್ ರೈಟ್ ಅಂತ ತಕ್ಷಣ ರೈಟ್ ಹೊಡೆದ್ಬಿಟ್ವಿ. ಅದು ಮ್ಯಾಪ್ದು ಫಾಲ್ಟ್ ಅಲ್ಲ, ನಮ್ಮದೇ ಫಾಲ್ಟು. ಅದು ಹಿಂಗೆ ಹೋಗಿ ಲೆಫ್ಟ್ ಕೊಡಿಬೇಕಾಯ್ತು ಕಣೆ ನಾವು ಹಂಡ್ರೆಡ್ ಪರ್ಸೆಂಟು. ಇಲ್ಲೆಲ್ಲ ನೋಡಿ ಬಾಟ್ಲು ಹೆಂಗೆ ಎಸ್ತೋಯ್ತಾರೆ. ಅಯ್ಯೋ ಥು, ಒಂದು ಕಸದ ಬುಟ್ಟಿಗೆ ಹಾಕ್ರಪ್ಪ, ಅಲ್ಲೇ ಒಂದು ಬಸ್ಸಲ್ಲೇ ಒಂದು ಕಸದ ಬುಟ್ಟಿ ರೆಡಿ ಮಾಡ್ರಪ್ಪ. ಏಯ್ ಹೋಗಪ್ಪ, ಈ ಪ್ಲಾಸ್ಟಿಕ್ನ ನಿಷೇಧ ಮಾಡಬೇಕು ಫಸ್ಟು. ನಾವು ಅಲ್ಲಿಂದ ಬಂದು ಆ ಕಡೆ ಬಂದ್ಮ ಅಂತ
ಹ್ಞೂ ಹ್ಞೂ ಆ ಕಡೆಯಿಂದನೇ ಬಂದಿದ್ದು.
ನಮ್ದು ರೋಡು ಮಿಸ್ ಆಯ್ತಾಗಾರೆ.
ಇಲ್ಲ, ಮೇಲಿಂದ ಬಂದಿದ್ದು, ಈ ಕೆಳಗಡೆಗೆ ಹೋಯ್ತಾ ಇದೀವಿ.
ಹ್ಞೂ ಈಗ ಹಿಂಗೆ ಹೋಗ್ತಾ.